ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನನೇ.
ಗುರಿಯ ಶಿಶುನಾಳ ಸೂತನ ಹೊಸವನು ಬೇಡಿದವನೇ, ಶಿಶುನಾಳ ಸೂತನ ಹೊಸವನು ಬೇಡಿದವನೇ, ಶರಣೆ ನಿಂಬೆಕ್ಕನ ಭಕ್ತಿಗೆ ಒಲೆದವನೇ. ಜಯವೆಂದು
ಬೆಳಗುವೆ ಮಲ್ಲಿಕಾರ್ಜುನನೇ, ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನನೇ.
ಗುರಿಯ ಹಿಕ್ಕಿಯೋಳು ಲಿಂಗವನ್ನು ಕಂಡವನೇ, ಗುರಿಯ ಹಿಕ್ಕಿಯೋಳು ಲಿಂಗವನ್ನು ಕಂಡವನೇ, ಸರಿತನಗಾರು ಗಿರಿವಲ್ಲಭನಿಗೆ.
ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನ.
ಏ ಬಸು ಬಾ, ಏ ಬಸು ಬಾ, ಬಸು ಬಾ, ನೋಡ್ರ ಬಾ. ಬಸು ಬಾ, ಹಾಕಿ ಒಂದೆರಡು ಹಾಕ.
ದಾರುತಿ ಎಲ್ಲರೂ ಬೆಳಗೀರೇ, ಬಲ್ಲಿದ ಗುರುವಿನ ಒಳ್ಳೆಯ ಕರುಣವನಿಲ್ಲದೆ ಪಡೆಯಿರೇ. ಅರುಹಿನ ಕುರುಹನು ಗುರುತಿಸಲಾಗದೆ ಮರುತಿಯ ಮನುಜನಿಗೆ, ಅರುಹಿನ ಕುರುಹನು ಗುರುತಿಸಲಾಗದೆ ಮರುತಿಯ ಮನುಜನಿಗೆ, ಕರುಣಾದಿ ಕರೆಯುತ ವರೆಯುತ ಪ್ರಭೆಯನು ಮರಣವ ಗೆಲಿದವಗೆ. ಮಲ್ಲಿಗೆ ಹೂವಿನ ನಲ್ಮೆಯ ದಾರುತಿ ಎಲ್ಲರೂ ಬೆಳಗೀರೇ, ಬಲ್ಲಿದ ಗುರುವಿನ ಒಳ್ಳೆಯ ಕರುಣವನಿಲ್ಲದೆ ಪಡೆಯಿರೇ. ಅವಗುಣವಿಲ್ಲದ ಶಿವಗುಣ ಬಲ್ಲಿದ ಭವಹರ ದೇವನಿಗೆ, ಅವಗುಣ.
ಮ್ಯಾಕ್ ಎತ್ತರ ಅದನ್ನ.
ಬಾಯ್ ಅಮಿತ್, ಬಾಯ್ ಅಮಿತ್, ಬಾಯ್ ಅಮಿತ್,
ಏ ಹನುಮಂತ, ಏ ರವಿ.
ಅಮಿತ್ ಬಾಯ್.